ನಮಸ್ಕಾರ, ಶುಭ ಸಂಜೆ ಎಲ್ಲರಿಗೂ. ನಾನು ಇವತ್ತಿನ ದಿವಸ ಗಾಂಧಿ ಬಜಾರ್ನಲ್ಲಿರ್ತಕ್ಕಂತಹ ವಿದ್ಯಾರ್ಥಿ ಭವನಕ್ಕೆ ಬಂದಿದ್ದೀನಿ. ವಿದ್ಯಾರ್ಥಿ ಭವನ್ ಮುಂದೆ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಗಡಿಯಾರ ಇದೆ, ಬಹಳಷ್ಟು ಚೆನ್ನಾಗಿದೆ. ಎಲ್ಲರಿಗೂ ಗೊತ್ತು, ಭೂಮಂಡಲ ಮುನ್ನೂರ ಅರವತ್ತು ಡಿಗ್ರಿ ಇದೆ ಅಂತ ಎಲ್ಲರಿಗೂ ಗೊತ್ತು. ಅದನ್ನು ಹನ್ನೆರಡು ವಿಭಾಗಗಳನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತು. ಈ ಒಂದು ಗ್ಲೋಬ್ನಲ್ಲಿ ಮೇಷ, ವೃಷಭ, ಮಿಥುನ, ಕಟಕ ಅಂತ ಹನ್ನೆರಡು ರಾಶಿಗಳನ್ನು ಮಾಡಿದ್ದಾರೆ. ಒಂದೊಂದು ಮನೆಗೆ ಮೂವತ್ತು ಡಿಗ್ರಿ ಮೂವತ್ತು ಡಿಗ್ರಿಗಳನ್ನು ಇಲ್ಲಿ ಸೂಚನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಸೂರ್ಯನನ್ನು ತೋರಿಸ್ತಾ ಇದ್ದಾರೆ. ಸೂರ್ಯ ಮಕರ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಸೂರ್ಯೋದಯ ಯಾವ ರಾಶಿಯಲ್ಲಿ ಆಗತ್ತೆ ಅದಕ್ಕೆ ಮಕರ ಮಾಸ ಅಂತ ಕರೀತಾರೆ. ನೋಡಿ, ಇಲ್ಲಿ ಮಕರದಲ್ಲಿ ರವಿ ಇರೋದ್ರಿಂದ ಇದನ್ನು ಮಕರ ಮಾಸ. ಮೊನ್ನೆ ಕಲ್ ನೋಡಿದಿರಿ ನೀವು, ಸಂಕ್ರಮಣವನ್ನು ನೋಡಿದಿರಿ, ಮಕರ ಸಂಕ್ರಮಣ. ಹೀಗೆ ನೋಡಿ, ಇದು ಯಾವ ಮಾಸ ಅಂತ ಗೊತ್ತಾಗ್ತಿದೆ. ಈಗ ನಾವು ಯಾವ ಲಗ್ನದಲ್ಲಿದ್ದೀವಿ ಅಂತ ಹೇಳಿದ್ರೆ, ಮಕರ ಸಂಕ್ರಮಣದಿಂದ ಸರಿಯಾಗಿ ಆರು ರಾಶಿಗಳನ್ನು ದಾಟಿ ಬಂದ ಮೇಲೆ ಅದರ ಮುಂದಿನ ನಕ್ಷ ಮುಂದಿನ ರಾಶಿ ಸಿಂಹದಲ್ಲಿ ಲಗ್ನವನ್ನು ತೋರಿಸ್ತಾ ಇದೆ. ಅಂದರೆ ಸೂರ್ಯೋದಯ ಆರು ಗಂಟೆಗೆ ಆದರೆ ಸೂರ್ಯಾಸ್ತಮಾನ ಆರು ಗಂಟೆಯವರೆಗಿರ್ತಕ್ಕಂಥ ಆರು ಗಂಟೆಗಳ ಕಾಲದಲ್ಲಿ ಆರು ಲಗ್ನಗಳು ನಡೀತಾ ಇದೆ. ಆ ಆರು ಲಗ್ನಗಳನ್ನು ಸೂಚನೆ ಮಾಡ್ತಾ ಇದೆ. ಈಗ ನಾವು ಸಿಂಹ ಲಗ್ನದಲ್ಲಿದ್ದೀವಿ. ಮತ್ತೆ ಮೇಲಾಗಿ ಚಂದ್ರ ಒಂದು ದಿನಕ್ಕೆ ಹನ್ನೆರಡು ಡಿಗ್ರಿಗೆ ಪಾಸ್ ಆಗ್ತಾನೆ. ಹಾಗಾಗಿ ಇಲ್ಲಿ ಚಿತ್ತಾ ನಕ್ಷತ್ರದಲ್ಲಿ ಚಂದ್ರನನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಸೂರ್ಯನನ್ನು ತೋರಿಸಿದರೆ ಮಾಸ ಹೇಗೆ ತಿಳಿಯುತ್ತೋ, ಚಂದ್ರನನ್ನು ತೋರಿಸಿದರೆ ಹಾಗೆ ಇಲ್ಲಿ ರಾಶಿಯನ್ನು ಸೂಚನೆ ಮಾಡ್ಬೋದು. ಈಗ ಚಿತ್ತಾ ನಕ್ಷತ್ರ ತುಲಾ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇದ್ದಾನೆ. ಈ ಸಮಯದಲ್ಲಿ ಸಿಂಹ ಲಗ್ನ, ತುಲಾ ರಾಶಿ ಮತ್ತು ಮಕರ ಮಾಸ, ಇವತ್ತಿನ ತಿಥಿ, ವಾರ, ನಕ್ಷತ್ರ, ಯೋಗಕರಣಗಳು ಎಲ್ಲವನ್ನು ಕೂಡ ಪಂಚಾಂಗವನ್ನು ಇಲ್ಲಿ ನೋಡ್ಬೋದು. ಇದು ಅದ್ಭುತವಾಗಿರ್ತಕ್ಕಂತಹ ಈ ಒಂದು ಗಡಿಯಾರವನ್ನು ವಿದ್ಯಾರ್ಥಿ ಭವನದಲ್ಲಿದೆ. ಇದನ್ನು ನೋಡಿ ಇದರ ಪ್ರಯೋಜನವನ್ನು ಕೂಡ ಪಡ್ಕೋಬೋದು. ಇದು ನಿಮ್ಮ ಮನೆಗೆ ಬಹಳ ಉಪಯುಕ್ತವಾಗತ್ತೆ, ನಿಮ್ಮ ಕಚೇರಿಗಳಿಗೂ ಉಪಯುಕ್ತವಾಗತ್ತೆ. ಇವರ ಕಾಂಟ್ಯಾಕ್ಟ್ ನಂಬರು ಒಂಬತ್ತು ಐದು ಒಂಬತ್ತು ಒಂದು ಐದು ಒಂಬತ್ತು ಎರಡು ಒಂಬತ್ತು ನಾಲ್ಕು ಏಳು. ಇವರನ್ನು ನೀವು ಸಂಪರ್ಕಿಸಿದ್ರೆ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಪಂಚಾಂಗ ಕ ಗೋಡೆ ಗಡಿಯಾರವಾಗಿ ನಿಮ್ಮ ಮನೆಗೆ ಬರುತ್ತೆ ಅನ್ನೋದ್ರೊಳಗೆ ಸಂಶಯ ಇಲ್ಲ. ಧನ್ಯವಾದಗಳು, ನಮಸ್ಕಾರ. ಅನಿಲ್ ಆಚಾರ್ಯ.